ಮಾಧ್ಯಮ ಅದು ಒಂದು ಅಂಗ ಸರ್. ಅದು. ರಾಜ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಏನಿದೆ, ಮಾಧ್ಯಮನ ಒಂದು ಅಂಗ. ಇದರಿಂದ ಜಿಲ್ಲಾಧಿಕಾರಿಗಳು, ಮೇಲ್ಗಡೆ ಇರೋ ಜಿಲ್ಲಾಧಿಕಾರಿಗಳು, ರಾಜ್ಯಾಧಿಕಾರಿಗಳು ಇದನ್ನೆಲ್ಲ ನೋಡ್ತಾ ಇರ್ತಾರೆ ಸರ್.
ಚಿಕ್ಕನಾಯಕನಹಳ್ಳಿ ಪಟ್ಟಣದ ಪುರಸಭೆಯಲ್ಲಿ ಆರ್ಥಿಕ ಲೋಪದೋಷಗಳ ಅನುಮಾನ ವ್ಯಕ್ತಪಡಿಸಿರುವ ಪುರಸಭಾ ಸದಸ್ಯ ರೇಣುಕಾಪ್ರಸಾದ್, ತಮ್ಮ RTI ಅರ್ಜಿಗೆ ತಕ್ಕ ಉತ್ತರ ನೀಡಲಾಗಿಲ್ಲ ಎಂಬ ಕಾರಣಕ್ಕಾಗಿ ಪುರಸಭೆ ಮುಂಭಾಗ ಪ್ರತಿಭಟನೆ ನಡೆಸಿದ್ದಾರೆ. ರೇಣುಕಾಪ್ರಸಾದ್ ಹೇಳುವಂತೆ, ಪುರಸಭೆಯ ಜಮಾ ಖರ್ಚು ವಿವರಗಳ ಕುರಿತು ಮಾಹಿತಿ ಕೇಳಿದರೂ ಅಧಿಕಾರಿಗಳು ಸ್ಪಷ್ಟವಾದ ಉತ್ತರ ನೀಡಲು ತಯಾರಿಲ್ಲ. ಈ ಬಗ್ಗೆ ಹಲವು ಬಾರಿ ಮನವಿ ಮಾಡಿದರೂ ಯಾವುದೇ ಸ್ಪಂದನೆ ಇಲ್ಲದ ಹಿನ್ನೆಲೆಯಲ್ಲಿ ಅವರು ಪುರಸಭೆ ಇತಿಹಾಸದಲ್ಲೇ ಮೊದಲ ಬಾರಿಗೆ RTI ಮಾಹಿತಿಗಾಗಿ ಪ್ರತಿಭಟನೆ ನಡೆಸುವ ಹಂತಕ್ಕೆ ಬಂದಿದ್ದಾರೆ. ಸಾರ್ವಜನಿಕ ಹಣದ ಖರ್ಚು ಬಳಕೆಯಾಗಿರುವ ಬಗ್ಗೆ ಜನರಿಗೆ ಸ್ಪಷ್ಟತೆ ಅಗತ್ಯವಿದೆ. ಆದರೆ ಪುರಸಭೆ ಅಧಿಕಾರಿಗಳು ಮಾಹಿತಿ ನೀಡಲು ತಯಾರಿಲ್ಲ. ಇದು ಪ್ರಜಾಪ್ರಭುತ್ವದ ಅವಮಾನ ಎಂದು ಪ್ರತಿಭಟನೆಯ ವೇಳೆ ರೇಣುಕಾಪ್ರಸಾದ್ ಕಿಡಿಕಾರಿದರು.
ಪುರಸಭಾ ಸದಸ್ಯ, ಚಿಕ್ಕನಾಯಕನಹಳ್ಳಿ, ತುಮಕೂರು ಡಿಸ್ಟಿಕ್ಕು. ನಾನು ಸೆಪ್ಟೆಂಬರ್ 25ನೇ ತಾರೀಕು ನನ್ನ ಲೆಟ್ರೇಟಲ್ಲಿ, ಪುರಸಭಾ ಸದಸ್ಯರ ಲೆಟ್ರೇಟಲ್ಲಿ ಮಾಹಿತಿ ಕೇಳಿರ್ತೀನಿ. ಏನು, 22, 23, 23, 24ನೇ ಸಾಲಿನ ಜಮಾ ಖರ್ಚಿನ ಮಾಹಿತಿ ಕೇಳ್ತೀನಿ ಆಡಳಿತಾಧಿಕಾರಿಗಳ ಅವಧಿಯಲ್ಲಿ. ಆದರೆ ಅವ್ರೇನು ಮಾಡ್ತಾರೆ, ಆ ಅರ್ಜಿಗೆ ಆ ಕೊಡ್ತೀನಿ, ಈ ಕೊಡ್ತೀನಿ ಅಂತ ಬರೀ ನೆಗ್ಲಿಜೆನ್ಸ್ ಆನ್ಸರ್ ಕೊಡ್ತಾರೆ. ಯಾಕೋ ಇದು ಚೆನ್ನಾಗಿ ಕಾಣಲ್ಲ ಪರಿಸ್ಥಿತಿ. ನಮ್ಮ ಮಾಮೂಲಿ ಸಾಮಾನ್ಯ ಸಭೆಗೂ ತಂದಿರಲ್ಲ. ಸಾಮಾನ್ಯ ಸಭೆಯಲ್ಲೂ ಅಷ್ಟೇ, ಎಲ್ಲರ ಮುಂದೆ ಕೇಳ್ತೀನಿ, ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಕಾಗೆ ಕಾಗೆ ಉತ್ತರ ಕೊಡ್ತಾರೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ಕೊಡಲ್ಲ. ತದನಂತರ ಆಮೇಲೆ ಇದು 11ನೇ ತಿಂಗಳಲ್ಲಿ RTIಗೆ ಅರ್ಜಿ ಹಾಕ್ತೀನಿ. RTIಗೆ ಅರ್ಜಿ ಹಾಕಿದಾಗ 30 ದಿವಸ ಆಗುತ್ತೆ, ಮತ್ತೆ ಕೇಳ್ತೀನಿ. ಆ ಕೊಡ್ತೀನಿ, ಈ ಕೊಡ್ತೀನಿ, ಬರೀ ಇದೇ ಉತ್ತರ ಇರುತ್ತೆ. RTIಗೆ 30 ದಿವಸ ಆಗುತ್ತೆ. ಆ 10 ದಿವಸ ಆಗ್ತಿದ್ದಂಗೆ ತುಳಸಿ ಕುಮಾರಿ ಅನ್ನೋರು ಬರ್ತಾರೆ. ಯಾರು ಮಾಹಿತಿ ಅಧಿಕಾರಿ, ಹೊಸ್ದಾಗಿ ಇದಾಗಿ ಮ್ಯಾನೇಜರ್ ಅವರು. ಆಯಮ್ಮ ಬರ್ತಿದ್ದಂಗೆ ಎಲ್ಲದನ್ನೂ ಅಪ್ಡೇಟ್ ಮಾಡಿ ಸೈನಿಗೆ ಅಂತ ಕೊಡ್ತಾರೆ ಮುಖ್ಯಾಧಿಕಾರಿಗಳಿಗೆ. ಬಟ್ ಅವರು ಅಲ್ಲಿ ಬಿಟ್ಟಾಕಮ್ಮ, ನಾನು ಹಾಕ್ಕೊಡ್ತೀನಿ, ಗೊತ್ತೈತೆ ಕೊಡೋದು ಅಂತೇಳಿ ಬರೀ ಹಿಂಗೆ ನೆಗ್ಲಿಜೆನ್ಸಿ ಆನ್ಸರ್ ಕೊಡ್ತಾರೆ. ಆಮೇಲೆ ಕೇಳ್ತೀನಿ, ಆಗ ಹೋದಾಗ ಬಂದಾಗ ಎಲ್ಲ ಬರೀ ಇದೇ ಕೇಳ್ತಾ ಇರ್ತೀನಿ, ಏನು ಉತ್ತರನೇ ಕೊಡಲ್ಲ. ಇದೇ ಇದರಲ್ಲಿ ಮೇಲ್ಮನವಿ ಹಾಕ್ತೀನಿ. ಮೇಲ್ಮನವಿ ಬಂದು ಇದಕ್ಕೇನೆ ಯಾವುದು, ಮೇಲ್ಮನವಿ ಬಂದು ಮುಖ್ಯಾಧಿಕಾರಿಗಳೇ ಇದು. ಪ್ರಥಮ ಮೇಲ್ಮನವಿ ಅವರೇನೆ. ಅವ್ರಿಗೆ ಕೇಳಿದಾಗ ಅಲ್ಲೇ ಕೊಟ್ಟಲ್ಲಿ ಸುಮಾರು ಒಂದು 40 ದಿವಸ ಆಗಿದೆ, 40 ದಿವಸ ಆಗ್ತಾ ಬಂತು. ಇವತ್ತಿನವರೆಗೂ ಯಾವುದೇ ಥರದ್ದು ಉತ್ತರ ಇಲ್ಲ. ಕೇಳೋದಕ್ಕೆ, ಮೊನ್ನೆ ಕೇಳೋದಕ್ಕೆ ಆಗ ಬರೀ ನೆಗ್ಲಿಜೆನ್ಸ್ ಉತ್ತರನೇ ಕೊಡ್ತಾರೆ. ಈಗ ಮೊನ್ನೆ ನಾನು ಯಾವಾಗ ಒಂದ್ಸರಿ ಈ ಪತ್ರಿಕಾ ಮಾಧ್ಯಮ ಮಿತ್ರರೆಲ್ಲ ಕೇಳಿ ನನ್ನ ಹತ್ರ ಒಂದು ಸ್ಟೇಟ್ಮೆಂಟ್ ತಗೊಂಡ್ರಲ್ಲ ಇದಕ್ಕೆ ಸಂಬಂಧಪಟ್ಟಂಗೆ, ಅದೆಲ್ಲ ಪೇಪರಲ್ಲಿ ಬಂದಾದಮೇಲೆ ಇವ್ರು ಏನು ಮಾಡಿದ್ರು, ನನಗೆ ಇವತ್ತು ಒಂದು ಅವ್ರ ಲೆಟ್ರೇಟಲ್ಲಿ ಒಂದು ಇದನ್ನು ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಅಂತ, Shri Renuka Prasad CG bin Gangaraju, ward number 12, ಪುರಸಭಾ ಸದಸ್ಯರು. ಮಾನ್ಯರೇ, ವಿಷಯ ಮಾಹಿತಿ ಹಕ್ಕು ಅಧಿನಿಯಮ 2005ರ ಅಡಿಯಲ್ಲಿ ಮಾಹಿತಿ ಕೋರುವ ಬಗ್ಗೆ. ಶ್ರೀ ರೇಣುಕಾ ಪ್ರಸಾದ್ CG bin Gangaraju ಆದ ನಿಮಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಮಾಹಿತಿ ಹಕ್ಕು ಅಧಿನಿಯಮ 2005ರಲ್ಲಿ ನೀವು ಕೋರಿರುವ ಮಾಹಿತಿಯು ತುಂಬ ಅಗಾಧವಾಗಿದ್ದು, ಮಾನವ ಸಂಪನ್ಮೂಲದ ಕೊರತೆಯಿಂದ ಕಚೇರಿ ವೇಳೆಯಲ್ಲಿ ಸದರಿ ಮಾಹಿತಿಯನ್ನು ವೀಕ್ಷಿಸಲು ಈ ಮೂಲಕ ಕೋರುತ್ತೇನೆ ಅಂತ ಇದು ಅಸಮರ್ಪಕವಾಗಿ ಕೊಟ್ಟವ್ರೆ. ಅಟ್ಲೀಸ್ಟ್ ಕನಿಷ್ಠ ಜ್ಞಾನ ಇಲ್ಲ ಅವ್ರಿಗೆ. ಎಷ್ಟು ಪೇಜ್ ಇದೆ ಅಂತ ಅವತ್ತು ಹೇಳಿದ್ರೆ ನಾನು ಎಷ್ಟು ಪೇಜ್ ಇದ್ರೂ ಪರವಾಗಿಲ್ಲ. ಇವತ್ತಿಗೆ ಅಲ್ಲೇ ಹೆಚ್ಚು ಕಮ್ಮಿ 5 ತಿಂಗಳ ಮೇಲೆ 10-12 ದಿವಸ ಆಗಿದೆ. ಅಲ್ಲೇ 160, ಹೆಚ್ಚು ಕಮ್ಮಿ 160 ದಿವಸ ಇದೆ. ಅವರು 160 ದಿವಸ ಆದಮೇಲೆ ಸಂಪನ್ಮೂಲದ ಕೊರತೆ ಅಂತಾರಲ್ಲ. ಈಗ ಮೊನ್ನೆ ವಿಡಿಯೋ ಮಾಡಿದಾಗ ಪತ್ರಿಕಾ ಮಾಧ್ಯಮದವ್ರು ಏನಂತ ಮಾಡಿದ್ರು, ತುಳಸಿ ಕುಮಾರಿ ಅವ್ರು ಏನಂತ ಸ್ಟೇಟ್ಮೆಂಟ್ ಕೊಡ್ತಾರೆ, ನಾನು 1:15ರಲ್ಲಿ ಅಲ್ಲೆಲ್ಲ ಪೂರ್ತಿ ಎಲ್ಲ ಅಪ್ಡೇಟ್ ಮಾಡಿ ನಾನು ಇನಿಷಿಯಲ್ ಮಾಡಿಬಿಟ್ಟು ಅಲ್ಲೇ ಸೈನ್ ಇಕ್ಕಿದ್ದೀನಿ ಅಂತ ಹೇಳ್ತಾರೆ. ಚೀಫ್ ಆಫೀಸರಿಗೆ ಸೈನ್ ಇಕ್ಕಿದ್ದೀನಿ ಅಂತ ಹೇಳ್ತಾರೆ. ಇವಾಗ ನೋಡಿದ್ರೆ ಮಾನವ ಸಂಪನ್ಮೂಲ ಇಲ್ಲ, ನಮಗೆ ಕೊಡೋದಕ್ಕೆ ತೊಂದರೆ ಆಗ್ತಾ ಇದೆ ಅಂತಾರೆ. ಇದರಲ್ಲೂ ಅನುಮಾನ ಇನ್ನೂ ಜಾಸ್ತಿ ಆಗ್ತಾ ಇದೆಯಲ್ಲ ಇವ್ರು ಕೊಡ್ತಾರೆ ಹೇಳಿಕೆಯಲ್ಲಿ. ಏನು ಸಂವಿಧಾನ ಇವ್ರು ಉಳಿಸ್ಬೇಕು ಅಂತ ಇದ್ದಾರೆ, ಏನು ಮಾಡಬೇಕು ಅಂತ ಇದ್ದಾರೆ? ಮಾಹಿತಿ ಹಕ್ಕು ಕಾಯ್ದೆನಲ್ಲಿ ಎಷ್ಟು ಅದರದ್ದೇ ಆದ ಪ್ರಬಲ ಒಂದು ಸಾರ್ವಜನಿಕರಿಗೆ ಉತ್ತರದಾಯಿತವಾಗಿರೋಂಥ ಮಾಹಿತಿ ಕಾಯ್ದೆ, ಅದನ್ನೇ ಇವರು ಸಖತ್ತು ದುರ್ಬಲಗೊಳಿಸ್ತಾ ಇದ್ದಾರೆ ಅಂತಂದಾಗ, ಇದಾಗಲೇ ಸುಮಾರು ಎಲ್ಲ ರಾಜ್ಯ ಪತ್ರಿಕೆಗಳಲ್ಲೂ ಆಲ್ರೆಡಿ ಬಂದಿದೆ. ಇದೇ PD ಸಾಹೇಬರು ಇದ್ದಾರೆ, ಮತ್ತು ಜಿಲ್ಲಾಧಿಕಾರಿಗಳು ಅಷ್ಟೇ. ಇವೆಲ್ಲ ಮೀಡಿಯಾಗಳು ಎಲ್ಲ ಗೊತ್ತಾಗ್ತಾರೆ ಅಲ್ವ, ಪ್ರತಿಯೊಂದು ಮೀಡಿಯಾದಲ್ಲೂ ಇದೆ. ಯಾಕೆ ಏನಾಗ್ತಾ ಇದೆ? ನಾನು ಕೇಳ್ತಾ ಇದ್ದಾನೆ, ಬೇರೆ ಏನಾರ ಕೇಳ್ತಿದ್ದೀನಾ? ಸೆಕ್ಷನ್ 8ಅಲ್ಲಿ ಏನಾರ ಕೇಳ್ತಾ ಇದ್ದೀನಾ? ಸೆಕ್ಷನ್ 8/1ನಲ್ಲಿ A to J ತನಕ ಯಾರ ಕೇಳ್ತೀನಾ? ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟಿದ್ದ ನಾನು ಯಾರು ಕೇಳ್ತಿದ್ರಲ್ಲಿ ಏನೂ ಇಲ್ಲ. ಯಾಕೆ ಇವ್ರು ಇಷ್ಟೊಂದು ಇದು ಮಾಡ್ತಾವ್ರೆ? ಇದರಿಂದ ಏನಿರ್ಬೋದು ಇದು?
ನಿಮ್ಗೆ ಏನು ಅನ್ಸುತ್ತೆ?
ನನ್ಗೆ ಅನುಮಾನ, ತುಂಬ ಅನುಮಾನ ಇದೆ ಸರ್ ಅದ್ರ ಬಗ್ಗೆಯಲ್ಲಿ.
ಏನಾಗಿರ್ಬೋದು ಅನ್ಸುತ್ತೆ?
ಅದೇ ಅವ್ಯವಹಾರ ಆಗಿದೆ.
ಹ್ಞೂ.
ಸಾಮಾನ್ಯ ಸಭೆಗೂ ತಂದಿಲ್ಲ ಅದನ್ನ.
ಈಗ ನೀವು ಏನು ಉದ್ದೇಶಕ್ಕೆ ಕೇಳ್ತಾ ಇದ್ದೀರ ಅದನ್ನ?
ಉದ್ದೇಶ ಯಾಕೆ ಅಂತಂದ್ರೆ ಸಭೆ ನಮಗೆ ಮನ್ಸಿಲ್ಲ. ಸಾರ್ವಜನಿಕರ ತೆರಿಗೆ ಹಣ ಇದು ಸರ್. ಇದು ನಮ್ಗೆ ಪ್ರತಿ ಸಭೆಯಲ್ಲಿ ನಮಗೆ ಮಾಹಿತಿ ಒದಗಿಸ್ಬೇಕು, ಒದಗಿಸಿಲ್ಲ.
ಉಳಿದ ಪುರಸಭಾ ಸದಸ್ಯರು ಯಾಕೆ ಇದ್ರ ಬಗ್ಗೆ ಮೌನ ತಗೊಂಡಿದ್ದಾರೆ?
ಸರ್, ನನ್ಗೆ ಅದು ಗೊತ್ತಿಲ್ಲ ಸರ್. ಅದು ನೀವುಗಳೇ ಕೇಳಬೇಕು.
ಹ್ಞೂ, ಇಲ್ಲೇ ಇದ್ದಾರೆ ಸದಸ್ಯರೆಲ್ಲ.
ಯಾಕೆಂದ್ರೆ ನಾನು RTI ತೊಗೊಂಡಿದ್ದೀನಿ, ಅದಕ್ಕೆ ನೀವುಗಳೇ ಕೇಳಬೇಕು ಸರ್.
ಹಾಂ, ಅಲ್ಲ, ನಿಮಗೆಲ್ಲ ಏನು ಇಂಟ್ರೆಸ್ಟ್ ಇಲ್ವಾ?
ಇಂಟ್ರೆಸ್ಟ್ ಇಲ್ಲ ಅಂತಲ್ಲ, ಅವ್ರು ಕೇಳಿದ್ರು ನಾಗರಾಜು ಅವರು. ನಾನು ಆಯ್ತು, ಇಲ್ಲ ನಾನು ಒಬ್ಬನೇ ಇದು ಮಾಡ್ತಾ ಇದ್ದೀನಿ, ನಿಮ್ಮ ಸಹಕಾರ ಇರಲಿ ಅಂತ ಹೇಳಿ ಕೇಳಿದ್ಕೆ ಆಯ್ತು ಸಹಕಾರ ಕೊಡ್ತೀವಿ ಅಂತ ಅಂದರು.
ಈಗ ಈಗ ಇಲ್ಲಿ ಈಗ ಕೊಡಲಿಲ್ಲ ಅಂದ್ರೆ ಏನು ಮಾಡ್ತೀರಾ ನೆಕ್ಸ್ಟು?
ಇದ್ರ ಮೇಲೆ ಕೊಡ್ಲಿಲ್ಲ ಅಂದ್ರೆ ಹೈಕೋರ್ಟಿಗೆ ರಿಟ್ ಇದನ್ನ ಹಾಕ್ತೀನಿ ನಾನು, ಪೆಟಿಷನ್ ಹಾಕ್ತೀನಿ, ಮಾಹಿತಿ ಆಯೋಗಕ್ಕೂ ಕೊಡ್ತೀನಿ, ಜಿಲ್ಲಾಧಿಕಾರಿಗಳ ಹತ್ರನೂ ಹೋಗಿ ಹಿಂಗೆ ಕುತ್ಕೊಂತೀನಿ, ಸ್ವಲ್ಪ ಹೊತ್ತು ಹೋಗಿ ಇದೇ ಥರನೇ ಧರಣಿ ಮಾಡ್ತೀನಿ.
ಹ್ಞೂ ಹ್ಞೂ
ಯಾಕೆಂದ್ರೆ ಪ್ರಜಾಪ್ರಭುತ್ವದಲ್ಲಿ ಮಾಹಿತಿ ಹಕ್ಕು ಕಾಯ್ದೆನ ದುರ್ಬಲಗೊಳಿಸೋಂಥ ಕಾರ್ಯಕ್ಕೆ ನನ್ನ ವಿರೋಧ ಐತೆ.
ಹ್ಞೂ.
ಇವತ್ತು ಪ್ರತಿಯೊಬ್ಬರನ್ನು ಅಷ್ಟೇ, ಏನೇನು ನಡೀತಾ ಇದೆ ಅಂತ ಉತ್ತರದಾಯಿತ್ವ ಬೇಕು ಸಾರ್ವಜನಿಕ ಬದುಕಲ್ಲಿ ಅಂತಂದ್ರೆ ಮಾಹಿತಿ ಹಕ್ಕು ಕಾಯ್ದೆಗೆ ಅಷ್ಟೇ ಗಟ್ಟಿ ಮಾಡಿದ್ದಾರೆ. ಆದರೆ ಇವ್ರು ಮಾಡ್ತಿರೋದೇನು?
ಹಾಗೆ ಅವ್ರಿಗೆ ಅದ್ರ ಮೇಲೆ ನೀವು ಮತ್ತೆ ಇದು ಹೋಗ್ಬೋದಲ್ಲ?
ಮೇಲ್ಮನವಿ ಈಗ ಇನ್ನು 4 ದಿವಸ ಮೇಲ್ಮನವಿ ಮುಗಿದೋಗುತ್ತೆ. ಮೊದಲನೇ ಮೇಲ್ಮನವಿ ಟೈಮ್ ಇದೆ, ಮುಗಿದೋಗುತ್ತೆ. ಈ ಮೇಲ್ಮನವಿ ಮುಗಿತಿದ್ದಂಗೆ ಈಗ ನೆಕ್ಸ್ಟ್ ಈಗ ಮಾಹಿತಿ ಆಯೋಗ ಇದೆ, ಮತ್ತು ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕ್ಬೋದು. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಕಾನೂನು ತಜ್ಞರೆಲ್ಲ ತಿಳ್ಕೊಂಡಿದ್ದಕ್ಕೆ ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕ್ಬೋದು. ನೀವು ಸಾರ್ವಜನಿಕ ಹಿತಾಸಕ್ತಿಗೆ ಸಂಬಂಧಪಟ್ಟಂಗೆ ಕೇಳ್ತಾ ಇರೋದು, ಬೇರೆ ಯಾವುದೇ ಥರದ ಗೌಪ್ಯತೆ ಮಾಹಿತಿ ಕೇಳ್ತಾ ಇಲ್ಲ, ಭದ್ರತೆಗೆ ಸಂಬಂಧಪಟ್ಟಂಗೆ ಅಂತ.
ಅದು ಶುದ್ಧ ಸುಳ್ಳು ಅಂತ ಹೇಳ್ತಾ ಇದೆಯಲ್ಲ, ಈಗಾಗಲೇ ಒಂದು ಫೈಲ್ ರೆಡಿ ಆಗಿದೆ ಅಂತ ಹೇಳಿದ್ರಿ
ಸರ್, ಇದು ನಿಮ್ಮ ವೈಯಕ್ತಿಕನ ಅಥವಾ ನಿಮ್ಮ ಪಕ್ಷದ ಪರವಲ್ಲ ಸರ್?
ಸರ್, ಪಕ್ಷನೂ ಅಲ್ಲ, ವೈಯಕ್ತಿಕ ಅಲ್ಲ, ಸಾರ್ವಜನಿಕ ಪರವಾಗಿ.
ನೀವು.
ನೀವು ಹಂಗಲ್ವಲ್ಲ, ಸಾರ್ವಜನಿಕರಲ್ವಲ್ಲ ಈಗ ನೀವು ಜನಪ್ರತಿನಿಧಿ.
ನಾನು ಎಲೆಕ್ಟೆಡ್ ಬಾಡಿಯಾಗಿ ನನಗೆ ಕೊಟ್ಟಿಲ್ಲ ಅಂದ್ರೆ ನಾನು RTIನಲ್ಲಿ ಹಾಕೋದೆ ಸರ್. ಮತ್ತೆ
ಅದೇ ಸರ್, ನಿಮ್ಮ ಪಕ್ಷದ ಸದಸ್ಯರೆಲ್ಲ ನಿಮ್ಗೆ ಬೆಂಬಲ ಕೊಟ್ಟವ್ರ ಹೆಂಗೆ?
ಸರ್ ಬೆಂಬಲ ಕೊಟ್ಟಿದ್ದಾರೆ ಸರ್ ಅವರು, ಸರ್ ಬೆಂಬಲ ಕೊಟ್ಟಿದ್ದಾರೆ.
ಮತ್ತೆ ಕರೀರಿ ಸರ್, ನೋಡೋಣ ಅವ್ರನ್ನ.
ನಾನೀಗ ನನ್ನ ಒಂದು ಹೋರಾಟ ನಿರಂತರವಾಗಿರುತ್ತೆ ಹೇಳಿ, ಅವ್ರ ಬೆಂಬಲ ಯಾವಾಗಲೂ ಇದ್ದೇ ಇರುತ್ತೆ ಸರ್.
ಈಗ ಅವರು
ಎಲ್ಲ ಸದಸ್ಯರು ಬಾಡಿನಲ್ಲಿ ಕೊಡಿ ಅಂತಾನೆ ಹೇಳಿದಾರಲ್ಲ, ಎಲ್ಲ ಸದಸ್ಯರು ಕೊಡಿ ಅಂತ ಹೇಳಿದ್ದಾರೆ
ಅಲ್ಲಲ್ಲ, ನಿಮ್ಮ ಪಕ್ಷದ ಸದಸ್ಯರುಗಳು
ಸರ್. ನಮ್ಮ ಪಕ್ಷನೇ ಅಂತಲ್ಲ, ಅಧ್ಯಕ್ಷನು ಕೊಡಿ ಅಂತ ಹೇಳಿದ್ದಾರೆ, ಸ್ಟ್ಯಾಂಡಿಂಗ್ ಕಮಿಟಿಯವರು ಕೊಡಿ ಅಂತ ಹೇಳಿದ್ದಾರೆ, ಉಪಾಧ್ಯಕ್ಷನು ಕೊಡಿ ಅಂತಿದ್ದಾರೆ.
ಅಲ್ಲ, ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟಿಲ್ವ?
ಕೊಡ್ತಾರೆ ಸರ್, ನನ್ನ ಹೋರಾಟಕ್ಕೆ ಯಾವಾಗಲೂ ಬೆಂಬಲ ಇದ್ದೇ ಇದೆ.
ಅಲ್ಲ, ಈಗ
ನಾನು ಸರ್ ಒಂದ್ ಹೇಳ್ತೀನಿ ಕೇಳಿ, ನಾನು ಏಕಾಂಗಿ ಅನ್ನೋ ಪ್ರಶ್ನೆ ಬರಲ್ಲ ಸರ್. ಇಲ್ಲಿ ನಾನು ಧ್ವನಿನ ಗಟ್ಟಿ ಮಾಡ್ತಾ ಇದ್ದೀನಿ. ಮಾಧ್ಯಮ ಇತ್ತು ಅಂತಂದ್ರೆ ಅದು ನಾಲ್ಕನೇ ಅಂಗ ಸರ್.
ಅಲ್ಲ, ಈಗ ನೀವು ಈಗ ಒಬ್ಬರೇ ಕೂತಿದ್ದೀರಲ್ಲ ಸರ್.
ಸರ್ ಒಬ್ಬನೇ ಕೂತ್ಕೋಬೇಕಾದೇನು ಅನಿವಾರ್ಯತೆ ಇಲ್ಲ, ಬಟ್ ಆದ್ರೆ ಜನಕ್ಕೆ ಇನ್ನೂ ಸ್ವಲ್ಪ ಚುರುಕು ಮುಟ್ಟಬೇಕು. ನಾನು ಹಾಕಿರೋದು RTIನಲ್ಲಿ ಒಬ್ಬನೇ ಸರ್ ಹಾಕಿರೋದು, RTIಯಲ್ಲಿ ಒಬ್ಬನೇ ಹಾಕಿದ್ದೀನಿ, ಗುಂಪಾಗಿ ಏನು ಹಾಕಿಲ್ಲ ಸರ್.
ಆಮೇಲೆ ಮಾತಾಡ್ತೀನಿ.
ಒಬ್ಬ ಸದಸ್ಯರು.
ಸರ್ ನಾನು ವಾರ್ಡ್ ನಂಬರ್ 12 ಪುರಸಭಾ ಸದಸ್ಯ, ಚಿಕ್ಕನಾಯಕನಹಳ್ಳಿ, ತುಮಕೂರು ಡಿಸ್ಟಿಕ್ಕು. ನಾನು ಸೆಪ್ಟೆಂಬರ್ 25ನೇ ತಾರೀಕು ನನ್ನ ಲೆಟ್ರೇಟಲ್ಲಿ, ಪುರಸಭಾ ಸದಸ್ಯರ ಲೆಟ್ರೇಟಲ್ಲಿ ಮಾಹಿತಿ ಕೇಳಿರ್ತೀನಿ. ಏನು 22, 23, 23, 24ನೇ ಸಾಲಿನ ಜಮಾ ಖರ್ಚಿನ ಮಾಹಿತಿ ಕೇಳ್ತೀನಿ ಆಡಳಿತಾಧಿಕಾರಿಗಳ ಅವಧಿಯಲ್ಲಿ. ಆದರೆ ಅವ್ರೇನು ಮಾಡ್ತಾರೆ, ಆ ಅರ್ಜಿಗೆ ಆ ಕೊಡ್ತೀನಿ ಈ ಕೊಡ್ತೀನಿ ಅಂತ ಬರೀ ನೆಗ್ಲಿಜೆನ್ಸ್ ಆನ್ಸರ್ ಕೊಡ್ತಾರೆ. ಯಾಕೋ ಇದು ಚೆನ್ನಾಗಿ ಕಾಣಲ್ಲ ಪರಿಸ್ಥಿತಿ. ನಮ್ಮ ಮಾಮೂಲಿ ಸಾಮಾನ್ಯ ಸಭೆಗೂ ತಂದಿರಲ್ಲ, ಸಾಮಾನ್ಯ ಸಭೆಯಲ್ಲೂ ಅಷ್ಟೇ ಎಲ್ಲರ ಮುಂದೆ ಕೇಳ್ತೀನಿ, ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಕಾಗೆ ಕಾಗೆ ಉತ್ತರ ಕೊಡ್ತಾರೆ ಬಿಟ್ರೆ ಯಾವುದೇ ಕಾರಣಕ್ಕೂ ಕೊಡಲ್ಲ. ತದನಂತರ ಆಮೇಲೆ ಇದು 11ನೇ ತಿಂಗಳಲ್ಲಿ RTIಗೆ ಅರ್ಜಿ ಹಾಕ್ತೀನಿ. RTIಗೆ ಅರ್ಜಿ ಹಾಕಿದಾಗ 30 ದಿವಸ ಆಗುತ್ತೆ, ಮತ್ತೆ ಕೇಳ್ತೀನಿ, ಆ ಕೊಡ್ತೀನಿ ಈ ಕೊಡ್ತೀನಿ, ಬರೀ ಇದೇ ಉತ್ತರ ಇರುತ್ತೆ. RTIಗೆ 30 ದಿವಸ ಆಗುತ್ತೆ, ಆ 10 ದಿವಸ ಆಗ್ತಿದ್ದಂಗೆ ತುಳಸಿ ಕುಮಾರಿ ಅನ್ನೋರು ಬರ್ತಾರೆ. ಯಾರು ಮಾಹಿತಿ ಅಧಿಕಾರಿ ಹೊಸ್ದಾಗಿ ಇದಾಗಿ ಮ್ಯಾನೇಜರ್ ಅವರು. ಆ ಅಮ್ಮ ಬರ್ತಿದ್ದಂಗೆ ಎಲ್ಲದನ್ನೂ ಅಪ್ಡೇಟ್ ಮಾಡಿ ಸೈನಿಗೆ ಅಂತ ಕೊಡ್ತಾರೆ ಮುಖ್ಯಾಧಿಕಾರಿಗಳಿಗೆ. ಬಟ್ ಅವರು ಅಲ್ಲಿ ಬಿಟ್ಟಾಕಮ್ಮ ನಾನು ಹಾಕ್ಕೊಡ್ತೀನಿ ಗೊತ್ತೈತೆ ಕೊಡೋದು ಅಂತೇಳಿ ಬರೀ ಹಿಂಗೆ ನೆಗ್ಲಿಜೆನ್ಸಿ ಆನ್ಸರ್ ಕೊಡ್ತಾರೆ. ಆಮೇಲೆ ಕೇಳ್ತೀನಿ, ಆಗ ಹೋದಾಗ ಬಂದಾಗ ಎಲ್ಲ ಬರೀ ಇದೇ ಕೇಳ್ತಾ ಇರ್ತೀನಿ, ಏನು ಉತ್ತರನೇ ಕೊಡಲ್ಲ.
ನೀವು ನೋಡ್ತಾ ಇದ್ದೀರಿ BKP news, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೇಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ BKP ನ್ಯೂಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.